ಸಾವಿರದ ಒಂಬೈನೂರ ಇಪ್ಪತ್ತೈದು ವಿಜಯದಶಮಿಯಂದು ಹೆಗ್ಗಡೆಯವರವರು ನಮ್ಮ ದೇಶಕ್ಕೆ ಒಂದು ರಕ್ಷಣೆ, ವೈದ್ಯಮೀಯ ನಮ್ಮ ಸಂಸ್ಕೃತಿಯನ್ನು ಕಾಪಾಡಲು ಅವತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ಸ್ಟಾರ್ಟ್ ಮಾಡ್ದ. ಇವತ್ತಿಗೆ ಈ ವರ್ಷಕ್ಕೆ ನೂರು ವರ್ಷ ತುಂಬಿದೆ. ಯಾಕೆಂದರೆ ವ್ಯಕ್ತಿ ನಿರ್ಮಾಣ ಆದ್ರೇ, ವ್ಯಕ್ತಿಗಳ ನಿರ್ಮಾಣ ಒಳ್ಳೆ ನಿರ್ಮಾಣ ಆದರೆ ದೇಶದ ಉನ್ನತಿಗೆ ಒಳ್ಳೆಯದಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಅವತ್ತಿಂದ ಇವತ್ತರೆಗೂ ಆಫೀಸರ್ಸ್ ಟ್ರೈನಿಂಗ್ ಕ್ಯಾಂಪ್ ಅಂತ, ಮತ್ತು ನಮ್ಮ ಎಲ್ಲ ಯುವಕರಿಗೆ ಹತ್ತನೇ ತರಗತಿಯ ಮೇಲಿನ ಪಟ್ಟವರಿಗೆ ಸಂಘದ ಶಿಕ್ಷಣ ವರ್ಗ ಕೊಡ್ತಾನೇ ಇದ್ದಾರೆ. ಪ್ರತಿ ವರ್ಷದಿಂದ ನಿರಂತರವಾಗಿ ನಡೀತಾ ಇದೆ. ನೀವು ಎಲ್ಲೇ ಒಂದು ಸುನಾಮಿ ಬರಲಿ, ಯಾವುದೇ ಒಂದು ಇದಾದರೆ ಮೊಟ್ಟ ಮೊದಲು ಹೋಗೋದು ನಮ್ಮ ಸಂಘದ ಕಾರ್ಯಕರ್ತರು. ಯಾವುದೇ ಒಂದು ಆಸೆ ಆಗಲಿ ದುರಾಸೆ ಆಗಲಿ ಏನೂ ಇಟ್ಕೊಳ್ದಿರ ಇವತ್ತು ಯಾರಾದರೂ ಮುಂಚೂಣಿಯಲ್ಲಿ ಇರ್ತಾರೆ ಅಂದರೆ ನಮ್ಮ ಸಂಘದ ಕಾರ್ಯಕರ್ತರು. ಆದ್ದರಿಂದ ಇವತ್ತು ನೂರನೇ ವರ್ಷ ಪ್ರತಿಯೊಂದು ತಾಲೂಕು ಮಂಡಲ ಎಲ್ಲ ಮಂಡಲಗಳಲ್ಲೂ ಇದನ್ನು ಆಚರಿಸ ಆಚರಿಸ್ತಾ ಇದ್ದೀವಿ. ಈ ದಿನ ಎಲ್ಲ ಭಾಗವಹಿಸಿದ ನಮ್ಮೆಲ್ಲರ ಹಿರಿಯರು ಎಲ್ಲರೂ ನಮ್ಮ ಸಂಘಟನೆ ತೋರಿಸ್ತಾ ಇದ್ದಾರೆ. ಅದು ಎಲ್ಲರೂ ಇವತ್ತು ಏನಂದರೆ ಪಥಸಂಚಲನ ಮಾಡಿ ನಾವು ನೂರು ವರ್ಷದ ಒಂದು ಒಂದು ವಿಜೃಂಭಣೆಯನ್ನು ನಾವು ತೋರಿಸ್ಬೇಕು ಅಂತ, ಜನಗೆ ಜಾಗೃತಿ ಮೂಡಿಸ್ಬೇಕು ಅಂತಲೇ ಇವತ್ತು ಮಾಡಿರೋದು. ಆ ಹೆಗ್ಡೆ ಅವರಿಗೆ ನಾವು ಧನ್ಯವಾದಗಳು ತಿಳಿಸ್ಬೇಕಾಗ್ತದೆ. ಈಗಿನ ಏನು ಸಮಾಜಕ್ಕೆ ನಾವೇ ನಮ್ಮ ಸ್ವಯಂ ಸೇವಕರೇ ಮಾರ್ಗದರ್ಶಕರಾಗಿ ಮುಂದಿನ ಪೀಳಿಗೆ ಇನ್ನೂ ಎಲ್ಲರೂ ತಾವು ಮೀಡಿಯಾ ಮುಖಾಂತರ ದೇಶ ಗಟ್ಟಿಯಾಗಿರ್ಬೇಕು ಅಂದರೆ ಸಂಘ ಗಟ್ಟಿಯಾಗಿರಬೇಕು, ಸಂಘ ಗಟ್ಟಿಯಾಗಿರ್ಬೇಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಇದು ನಂದು, ನಮ್ಮ ದೇಶಕ್ಕಾಗಿ ಒಂದು ಸಂಸ್ಕೃತಿ ಉಳಿಸೋದಕ್ಕಾಗಿ ಅಂತ ಯೋಚನೆ ಮಾಡಿ ಪ್ರತಿಯೊಬ್ಬರೂ ನಾ ಮೀಡಿಯಾ ಮುಖಾಂತರ ಅದೇ ಕೇಳ್ಕೊಳ್ಳೋದು, ತಾವೂ ಒಂದು ಪ್ರಗತಿ ವ್ಯಕ್ತಿ ನಿರ್ಮಾಣಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು. ಅದರಲ್ಲೇ ಉನ್ನತಿ ಇದೆ ನಮ್ಮ ದೇಶದ ಇದು. ಆದ್ದರಿಂದ ನಮ್ಮ ಏನು ಮಾನ್ಯ ಪ್ರಧಾನಮಂತ್ರಿಗಳು ಇವತ್ತು ಸಂದೇಶ ಕೊಟ್ಟಿದ್ದಾರೆ, ಮೇಕ್ ಇನ್ ಇಂಡಿಯಾ, ದೇಶದಲ್ಲಿ ಏನು ಉತ್ಪ ಉತ್ಪನ್ನಗಳಾಗ್ತವೆ ಅದನ್ನು ಉಪಯೋಗಿಸಿ, ಹೊರದೇಶಗಳಿಂದ ಬರೋದನ್ನು ಆದಷ್ಟು ತಿ ಕಮ್ಮಿ ಮಾಡಿ ಅಂತ ಏನು ಕೊಟ್ಟಿದ್ದಾರೆ. ದಯವಿಟ್ಟು ಈ ದಿನದಿಂದ ತಾವೆಲ್ಲ ಆಚರಣೆ ಮಾಡಬೇಕು ಅಂತ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಸರ್, ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ದಾರೆ ಆ ಮುಖ್ಯಮಂತ್ರಿಗಳಿಗೆ, ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಬೇಕು ಅಂತ. ಅದ್ರ ಬಗ್ಗೆ ತಮ್ಮ
ಪ್ರಿಯಾಂಕ್ ಖರ್ಗೆ ಅವರು ಈ ಥರದವರು ಮೊದಲಿಂದ, ಇವಾಗಲ್ಲ, ಎಮರ್ಜೆನ್ಸಿ ಕಾಲದಿಂದ ಅದಕ್ಕೂ ಮೊದಲಿಂದ ಹೇಳ್ತಾನೇ ಬರ್ತಾ ಇದ್ದಾರೆ. ಆದರೆ ಸಂಘ ಅದರಲ್ಲಿರೋ ಒಂದು ಶಕ್ತಿ, ವ್ಯಕ್ತಿ ನಿರ್ಮಾಣ, ಯಾರಿಗೆ ಯಾವುದೇ ಒಂದು ಕೋಮಿನ ವಿರುದ್ಧ ಅಲ್ಲ, ಅದು ದೇಶದ ಪ್ರಗತಿ, ದೇಶನ ನಮ್ಮ ಸಂಸ್ಕೃತಿಯನ್ನು ಕಾಪಾಡೋದಕ್ಕೋಸ್ಕರ. ಅದರಿಂದ ಯಾರು ಎಷ್ಟೇ ಜನ ಮಾತಾಡಿದ್ರು ಅವರು ಅಡ್ರೆಸ್ ಇಲ್ಲದೆ ಹೋಗಿದ್ದಾರೆ ಹೊರತು ಯಾರೂ ಇದುವರೆಗೆ ಅವ್ರದ್ದು ಏನೂ ನಡೆದಿಲ್ಲ. ಆದ್ದರಿಂದ ದಯವಿಟ್ಟು ಅಂಥವಕ್ಕೆಲ್ಲ ಇದೇ ಕೊಡಬೇಡಿ, ಗಮನನೇ ಕೊಡಬೇಡಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಈಗ ಮತ್ತೆ ಈಗ ನಿಮ್ದು ಸಂಘ ಪ್ರಾರಂಭ ಆದಾಗ ಒಬ್ಬ ಸಂಘ ಅವಾಗ ಎಷ್ಟು, ಇವಾಗ ಎಷ್ಟಾಗಿದೆ?
ನಿರಂತರ ನಿರಂತರವಾಗಿ ಪ್ರತಿ ವರ್ಷ ಆಫೀಸರ್ ಟ್ರೈನಿಂಗ್ ಕ್ಯಾಂಪು, ಈ ಥರದ ಕ್ಯಾಂಪ್ಗಳು ಪ್ರತಿ ವರ್ಷ ನಡೀತಾನೇ ಇರ್ತದೆ. ಸಂಘ ಶಿಕ್ಷಣ ವರ್ಗ ಅಂತ ಅದು ಏಳು ದಿವಸದ್ದಿರ್ಬೋದು, ಇಲ್ಲ ಇಪ್ಪತ್ತೊಂದು ದಿವಸದ್ದಿರ್ಬೋದು, ಈ ಥರ ನಿರಂತರವಾಗಿ ನಡೀತಾ ಇರೋದ್ರಿಂದ ಸಂಘದ ಒಂದು ಶಾಲೆ ಇದ್ದಂಗೆ ಇದು. ಇಲ್ಲಿ ಸಂಸ್ಕೃತಿ ಸಂಸ್ಕಾರ ಎಲ್ಲ ಕೊಟ್ಟು ನಮ್ಮ ದೇಶಭಕ್ತಿ ಎಲ್ಲನೂ ಒಂದು ತರ್ತಾನೆ ಇದ್ದಾರೆ. ಲಕ್ಷಗಳೆಲ್ಲ ಕೋಟ್ಯಾನುಗಟ್ಟಲೆ ಇವಾಗ ನಮ್ಮ ಸಂಘದ ಕಾರ್ಯಕರ್ತರು ಎಲ್ಲ ಕಡೆ ಇದ್ದಾರೆ. ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಉಟ್ಕೊಂಡಿದ್ದಾರೆ. ಹಳ್ಳಿ ಹಳ್ಳಿಯಿಂದನೂ ಯಾವುದೇ ಕಷ್ಟ ಆದರೆ ಫಸ್ಟ್ ನಿಂತ್ಕೊಳ್ಳೋದು ಅವರೇ. ಆದ್ದರಿಂದ ಇದು ನಿರಂತರವಾಗಿ ಇದು ಒಂದು ಶಾಲೆ. ಈ ಶಾಲೆಯಲ್ಲಿ ಕಲಿತು ಓದೋರೇ ಇದ್ದಾರೆ ಪ್ರತಿಯೊಬ್ಬರೂ ಅಷ್ಟೇ. ನಾನು ಸಂಘ ಕಾರ್ಯಕರ್ತ, ಆರ್ ಎಸ್ ಎಸ್ ಕಾರ್ಯಕರ್ತ, ಸ್ವಯಂ ಸೇವಕ. ಸ್ವಯಂ ಸೇವಕ ಅಂದರೆ ನಾನೇ ಸೇವಕ ದೇಶಕ್ಕೋಸ್ಕರ. ಆದ್ದರಿಂದ ನಿರಂತರವಾಗಿ ನಡೀತಾ ಇದೆ, ಇನ್ನೂ ಮುಂದಕ್ಕೆ ನಡೀತದೆ, ಇದು ನಿಲ್ಲಲ್ಲ. ಯಾಕಂದರೆ ಉದ್ದೇಶ ಒಳ್ಳೇದಿದೆ. ಯಾವುದೇ ಕೋಮಿನಿಗಾಗಲಿ ಇನ್ನೊಂದಕ್ಕಾಗಲಿ ಒಂದು ದೌರ್ಜನ್ಯಕ್ಕಾಗಲಿ ಎಲ್ಲೂ ಒಳಪಡಲ್ಲ, ಶಾಂತಿಯಿಂದ ಮುಂದುವರಿಸ್ತಾ ಇರ್ತಾರೆ.
Thank you sir.